BMTC ವಾಹನಕ್ಕೆ ಸಿಲುಕಿ ಸಾವನ್ನಪ್ತಾ ಇರೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು. ಹೇಳಕ್
ಕೇವಲ BMTC ಅವರನ್ನೇ ಹೊಣೆಗಾರರನ್ನಾಗಿ ಆ ಡ್ರೈವರ್ಗಳ ಮೇಲೇ ನಾವು ಹೇಳಲಿಕ್ಕಾಗಲ್ಲ.
ದೋಷರಾಗಿ ಮಾಡಬಾರ್ದು,
ಕರ್ತವ್ಯ ನಿರ್ವಹಣೆ ಎಷ್ಟು ರಿಸ್ಕಿ ಇದೆ ಅಂತ ಅನ್ನೋದು ನಾವೆಲ್ಲರೂ ಮನಗಾಣಬೇಕು. ವಾಹನ ಚಲಾಯಿಸೋದು ಅಂತ ಹೇಳಿದ್ರೆ ಭಾಳ ರಿಸ್ಕಿ ಅದು.
ರಿಸ್ಕಿ
ಅದರಲ್ಲೂ BMTC ಅವ್ರು ಅಡ್ಡ ಬರ್ತಾರೆ, ಓವರ್ಟೇಕ್ ಮಾಡ್ತಾರೆ.
ಮಾಡಿ. ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ಮಾತುಕತೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನನ್ನೊಂದಿಗಿದ್ದಾರೆ ಕಸ್ತೂರಿ ಮಾಸಪತ್ರಿಕೆಯ ಸಂಪಾದಕರಾಗಿರುವಂತಹ ಶ್ರೀಮತಿ ಶಾಂತಲಾ ಧರ್ಮರಾಜ್ ಅವರು. ಮೇಡಮ್ ನಮಸ್ತೆ.
ನಮಸ್ಕಾರ.
ಮೇಡಮ್, ಈಗ ನಾವು ತೆಗೆದುಕೊಬೇಕಾದ ಒಂದು ಮುಖ್ಯವಾದ ವಿಚಾರ, ಯಾಕೆಂದರೆ ಕೆಲ ದಿನಗಳಿಂದ ಬಹಳ ಈ ವಿಚಾರ ಎಲ್ಲರ ಗಮನಕ್ಕೆ ಬರ್ತಾ ಇದೆ. ಅದು ಇನ್ನು ಬೆಂಗಳೂರು ನಗರ ಪ್ರದೇಶದಲ್ಲಿ BMTC ವಾಹನಕ್ಕೆ ಸಿಲುಕಿ ಸಾವನ್ನಪ್ತಾ ಇರೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು. ಅದರಲ್ಲಿ ಒಂದು
ನೀವು ಹೇಳಕ್ಕೆ ಬರುವಾಗಲೇ ನನಗೆ ತಕ್ಷಣವೇ ಬರ್ತಾ ಇದೆ, BMTC ವಾಹನಕ್ಕೆ ಸಿಲುಕಿ ಸಾಯ್ತಿದ್ದಾರೆ ಅನ್ನೋಕ್ಕಿಂತ BMTCಗೆ ಅಡ್ಡ ಬಂದು ಸಾಯ್ತಿರೋರು ಬಹಳಷ್ಟು ಜನ ಇದ್ದಾರೆ.
ಇದ್ದಾರೆ.
ನಾವು ಕೇವಲ BMTC ಅವರನ್ನೇ ಹೊಣೆಗಾರರನ್ನಾಗಿ ಆ ಡ್ರೈವರ್ಗಳ ಮೇಲೇ ನಾವು ಹೇಳಲಿಕ್ಕಾಗಲ್ಲ.
ಹೌದು, ನಾನು ಅದೇ ಹೇಳಕ್ ದೋಷರಾಗಿ ಮಾಡಬಾರ್ದು.
ಕೆಲವು ಸಂದರ್ಭದಲ್ಲಿ ಈ ತರಹನೂ ಇದೆ, ಕೆಲವು ಸಂದರ್ಭದಲ್ಲಿ ಆ ತರಹನೂ ಇದೆ. ಆಮೇಲೆ ಮೇಲ್ಗಡೆ ಇರ್ತಾರೆ, ಅದೇನು ಇದು ತಳಮಟ್ಟದಲ್ಲಿಲ್ಲ ಬಸ್ ಚಾಲಕರ ಸೀಟ್ ಅನ್ನೋದು ಮೇಲ್ಗಡೆ ಇರುತ್ತೆ.
ಹೌದು,
ನೀವು ಕೆಳಗಿಂದ ಸಡನ್ನಾಗಿ ನುಗ್ಗಿದ್ರೆ ಅವ್ರಿಗೆ ಹೆಂಗೆ ಗೊತ್ತಾಗಬೇಕು, ಹೆಂಗೆ ಕಾಣಬೇಕು? ಆಮೇಲೆ ನೀವು ತಾಳ್ಮೆ ವಹಿಸಬೇಕು. ಆಮೇಲೆ ಸಮೂಹ ಸಾರಿಗೆ ಇದು BMTC bus ಅಂತ ಅನ್ನೋದು ಸಮೂಹ ಸಾರಿಗೆ. ಅದರಲ್ಲಿ ಏನು ಒಬ್ರಿಬ್ರು ಇರಲ್ಲ, ಯಾರು ಅದರಲ್ಲಿ ಪ್ರಯಾಣಿಕರು ಅಷ್ಟು ಜನ ಇರ್ಬೇಕಾದ್ರೆ ಅಷ್ಟು ಜನರ ಜೀವವನ್ನು ಅವರು ಕೈಯಲ್ಲಿ ಹಿಡ್ಕೊಂಡು ಓಡಿಸ್ತಾ ಇರ್ತಾರೆ.
ಪ್ರಯಾಣಿಕರು.
ಹಾಗಿರುವಾಗ ನಾವು ರಸ್ತೆಯಲ್ಲಿ ಸಂಚರಿಸೋರು ಮನಸ್ಸೋ ಇಚ್ಛೆ ಸಂಚರಿಸಿದ್ರೆ ಅದು ತಪ್ಪು.
ಹೌದು ಹೌದು
ನಾವು ಅವರನ್ನು ಮಾತ್ರ ಹೊಣೆಗಾರರನ್ನಾಗಿ ಮಾಡೋಕ್ಕಾಗಲ್ಲ ಒಂದು.
ಹೌದು,
ಆಮೇಲೆ ಇನ್ನೂ ಒಂದು ಏನು ಹೇಳಬೇಕು ಇಲ್ಲಿ ಅಂತ ನಾನು ಅಂದ್ಕೊಂಡಿರೋದು ಅಂದರೆ, ನೋಡಿ, ಅವರು ಬೆಳಗ್ಗಿನ ಜಾವ ಮನೆ ಬಿಟ್ಟಿರ್ತಾರೆ. ಅವರು ಶಿಫ್ಟ್ ಡ್ಯೂಟಿನಲ್ಲಿ ಕೆಲಸ ಮಾಡ್ತಾರೆ, ಒಪ್ಕೊಳ್ತೀನಿ.
ಹೌದು,
ಬೆಳಗ್ಗಿನ ಜಾವ ಮನೆ ಬಿಟ್ಟಿರ್ತಾರೆ. ಡ್ರೈವರ್ ಇರ್ಬೋದು, ಕಂಡಕ್ಟರ್ ಇರ್ಬೋದು. ಹೆಣ್ಮಕ್ಳು ಎಷ್ಟು ಜನ ಉತ್ತರ ಕರ್ನಾಟಕದ ಹೆಣ್ಮಕ್ಳು ಕಂಡಕ್ಟರ್ಗಳಾಗಿದ್ದಾರೆ.
ಜನ, ಹೌದು,
ಅವರೆಲ್ಲ ಬಂದು ಬಸ್ಗೆ ತಮ್ಮ ಒಂದು ಕರ್ತವ್ಯ ನಿರ್ವಹಿಸೋದಕ್ಕೆ ಬಸ್ನಲ್ಲಿ ಬಂದು ಅವರು ಕುಳಿತುಕೊಳ್ತಿದ್ದಂಗೆ, ಬಸ್ಸು ಚಾಲನೆ ಶುರುವಾಗ್ತಿದ್ದಂಗೆ ಸಾರ್ವಜನಿಕ ಸೇವೆ ಶುರುವಾಗ್ಬಿಡತ್ತೆ.
ಶುರು ಆಗುತ್ತೆ. ಹೌದು
ಅವರು ಮಧ್ಯದಲ್ಲಿ ಯಾವುದೋ ಒಂದು ಟೈಮ್ ಮಾಡಿಕೊಂಡು ಒಂದು ಕಪ್ಪು ಚಹಾ ಕುಡಿತಾರೆ, ಯಾವಾಗಲೋ ಒಂದು ಸರಿ ಆಯಿತಾ, ಅದು ಧಡಾರಂದು ಹಿಂಗೆ ಹೋಗಿ ಕುಡಿದು ವಾಪಸ್ ಬರ್ತಾರೆ.
ಹೌದು,
ಅವರ ಇದು ಎಷ್ಟು, ಅವರ ಒಂದು ಕರ್ತವ್ಯ ನಿರ್ವಹಣೆ ಎಷ್ಟು ರಿಸ್ಕಿ ಇದೆ ಅಂತನ್ನೋದು ನಾವೆಲ್ಲರೂ ಮನಗಾಣಬೇಕು. ಅದನ್ನು ಬಿಟ್ಟು ನಾವು ಯಾವಾಗಲೂ ಅವ್ರ ಮೇಲೆ ದೋಷಾರೋಪ ಮಾಡೋದು ಸರಿಯಲ್ಲ.
ಸರಿಯಲ್ಲ.
ಇಲ್ಲಿ ಎರಡೂ ಕೈ ಸೇರಿದ್ರೇ ಚಪ್ಪಾಳೆ.
ಹೌದು,
ಕೇವಲ ಅವರೇ ಹೊಣೆಗಾರಿಕೆಯನ್ನು ಏನು ಸರಿಯಾಗಿ ನಿಭಾಯಿಸದೆ ಬೇಜವಾಬ್ದಾರಿಯಿಂದ ಚಾಲನೆ ಮಾಡ್ತಿದ್ದಾರೆ ಅಂತ ನಾವು ಸುಮ್ಮನೆ ಏನು ಬಾಯಿ ಮಾತಿಗೆ ಹೇಳಬಾರ್ದು, ಇದು ತಪ್ಪು. ಅವರೂ ಮನುಷ್ಯರು ಮತ್ತು ಅವರೂ ಹೊಣೆಗಾರಿಕೆಯನ್ನು ಅರಿತೇ ಕೆಲಸ ಮಾಡ್ತಿರ್ತಾರೆ.
ಮಾಡ್ತಾ ಇರ್ತಾರೆ.
ಬಟ್ ಏನಪ್ಪ ಅಂತ ಹೇಳಿದ್ರೆ, Not only BMTC bus ಚಾಲಕರು ಮತ್ತು ಇವರು ಕಂಡಕ್ಟ್ರು, ಸರ್ಕಾರದ ಯಾವ ಏನು ಸಿಬ್ಬಂದಿಯೂ ಕೂಡ ಕರ್ತವ್ಯ ನಿರ್ವಹಿಸುವ ವೇಳೆಯಲ್ಲಿ ಅವರ ಮೊಬೈಲ್ ಫೋನನ್ನು, ಅದು ಟೀಚರ್ಸು ಇರ್ಬೋದು, ತಾಲೂಕು ಆಫೀಸ್ ಕಚೇರಿ ಸಿಬ್ಬಂದಿನೂ ಇರ್ಬೋದು, ಅಥವಾ ಸಬ್ ರಿಜಿಸ್ಟ್ರಾರ್ ಆಫೀಸ್ ಸಿಬ್ಬಂದಿನೂ ಇರ್ಬೋದು, ಯಾರೇ ಆಗಿರಲಿ, ನೀವು ಬ್ಯಾಂಕಿಗೆ ಹೋಗಿ ಎಲ್ಲಿಗೆ ಹೋಗ್ರಿ, ನೀವು ನಿಮ್ಮ ಪರ್ಸ್ನಲ್ ಮೊಬೈಲ್ನ ದಯಮಾಡಿ ಬಳಸೋದನ್ನ ಫಸ್ಟ್ ತೆಗೆದಿಡಿ.
ಬಳಸುವಂತಿಲ್ಲ,
ಅದು ನಿಮ್ಮ ಕರ್ತವ್ಯ ನಿರ್ವಹಣೆಗೆ ದೊಡ್ಡ ಅಡಚಣೆ ಅದು.
ಅಡೆತಡೆ.
ನಾನು ಪೋಸ್ಟ್ ಆಫೀಸಲ್ಲಿ ನೋಡಿದ್ದೀನಿ, ಕೆಲವು ಪೋಸ್ಟ್ ಆಫೀಸಲ್ಲಿ ಬಹಳ ಕಟ್ಟುನಿಟ್ಟಾಗಿ ಅದನ್ನು ಪಾಲಿಸ್ತಾರೆ. ಡ್ಯೂಟಿಯಲ್ಲಿರೋ ಟೈಮ್ನಲ್ಲಿ ಅವರು ಫೋನ್ ಬಳಸೋಲ್ಲ.
ಬಳಸುವಂಥದ್ದು
ಈ BMTC bus ಚಾಲಕರಿಗೆ ಆದರೂ ನಾವು ಕೇಳ್ಕೊಳ್ಳೋದು, ಬಹುಶಃ ಇವಾಗ ಕ್ಯಾಮ್ರಾಗಳೆಲ್ಲ ಅಳವಡಿಕೆ ಇರೋದ್ರಿಂದ ಬಸ್ಗಳಲ್ಲಿ ಇದು ಅಷ್ಟು ಮುಂಚಿನಷ್ಟಿಲ್ಲ, ಏನು ರ್ಯಾಂಪ್ಯಾಂಟ್ ಇಲ್ಲ.
ಮಾಡಿದ್ದಾರೆ. ಹೌದು. ಇಲ್ಲ. ಹೌದು, ಹೌದು,
ಆ ಒಂದು ಪಿಡುಗು, ಏನು ಮೊಬೈಲ್ ಮೇನಿಯಾ ಅಂತೀವಲ್ಲ ನಾವು, ಆ ಪಿಡುಗು ಸಾಕಷ್ಟು ಕಡಿಮೆ ಆಗಿದೆ ಅಂತ ಹೇಳ್ಬೋದು.
ಹೌದು, ಹೌದು,
ಬಟ್ ಸಾರ್ವಜನಿಕರು BMTC ಜೊತೆಗೆ ಸಹಕರಿಸಬೇಕು ಅನ್ನೋದು ನನ್ನ ಇದು.
ಹೌದು. ನೀವು ಇದು ಮೊಬೈಲ್ ಅಂದ ತಕ್ಷಣ ನನಗೆ ನನ್ನ ಗಮನಕ್ಕೆ ಬಂದಿದ್ದು, ಆಟೋ ಚಾಲಕರಲ್ಲಿ ಇದು ತುಂಬ ಜಾಸ್ತಿ ಆಗ್ತಾ ಇದೆ. ಅವರೇನು ಡ್ರೈವಿಂಗು ಇದಿರುತ್ತಲ್ಲ ಹ್ಯಾಂಡಲು, ಅಲ್ಲಿಗೆ ಸ್ಟ್ಯಾಂಡನ್ನು ಫಿಕ್ಸ್ ಮಾಡಿ ರೀಲ್ಸ್ ನೋಡಿಕೊಂಡು ಆಟೋ ಓಡಿಸುವಂಥದ್ದು ತುಂಬ ಜನ ಈ ಥರ ಮಾಡ್ತಾ ಇದ್ದಾರೆ.
ಹೌದು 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 ಹೌದು, ಯಾವಾಗಲೂ ಫೋನ್ನಲ್ಲಿರ್ತಾರೆ, ಮಾತಾಡ್ತಾನೇ ಇರ್ತಾರೆ.
ಇರ್ತಾರೆ. ಹೌದು.
ಆಮೇಲೆ ಈಗ ಸಾರಿಗೆ ಇದರ ಏನೋ ನಿಯಮಗಳ ಪ್ರಕಾರ ಈಗ ಫೋನಲ್ಲಿ ಮಾತಾಡ್ಕೊಂಡಿದ್ರು ಅದು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತೆ, ಖಂಡಿತ ಅದಕ್ಕೆ ಫೈನ್ ಬೀಳುತ್ತೆ.
ಕ್ಯಾಮ್ರಾ ಕ್ಯಾಪ್ಚರ್ ಆಗುತ್ತೆ.
ಯಾಕೆ ವೃಥಾ ಫೈನ್ ಇದು ಮಾಡ್ತೀರಿ?
ಹೌದು,
ಸಾರಿಗೆ ಫೈನು ಅಂದ ತಕ್ಷಣ ನೆನಪಾಯ್ತು, ಸಾರಿಗೆ ಇಲಾಖೆಯವರು 50% ರಿಯಾಯಿತಿ ಕೊಟ್ಟಿದ್ದಾರೆ, ಹಾಗಾಗಿ ದಯಮಾಡಿ ಯಾರ್ಯಾರು ಪೆಂಡಿಂಗ್ ಇಟ್ಕೊಂಡಿದ್ದೀರಿ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳಿ ನಿಮ್ಮ ಫೈನ್ಸನ್ನ.
ಹೌದು.
50% ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ರಿಯಾಯಿತಿ ದರದಲ್ಲಿ ಸೀರೆಗಳ ಮಾರಾಟ ಅಷ್ಟೇ ಅಲ್ಲ ನೋಡಿ, ಇದು ಒಂದು ನಿಮ್ಗೆ ಆಫರ್ ಇದೆ, ಬೇಗ ಬೇಗ ಕ್ಲಿಯರ್ ಮಾಡ್ಕೊಳ್ಳಿ ಫೈನನ್ನು ಅಂತ.
ಪರ್ಸೆಂಟ್ ರಿಯಾಯಿತಿ. ಅಲ್ಲ. ಹೌದು,
ಹಿಂದೆ MA Saleem ಅವರು ಬಂದಿದ್ದಾಗ ಸಂಚಾರ ವಿಭಾಗದ, ಅವರು ಕೂಡ IPS ಅಧಿಕಾರಿ, ಅವರು ಕೂಡ ಈ ಥರದೊಂದು ಏನೋ ಪ್ಯಾಕೇಜ್ನ ಇಂಟ್ರಡ್ಯೂಸ್ ಮಾಡಿ, ಅಯ್ಯೋ ಎಲ್ಲ ಪೊಲೀಸ್ ಕಚೇರಿಗಳ ಮುಂದೆ, ಅಂದರೆ ಸಂಚಾರ ಪೊಲೀಸ್ ಕಚೇರಿಗಳ ಮುಂದೆ ಮಾರುಗಟ್ಟಲೆ ಮಾರುದ್ದದ ಕ್ಯೂ ನೋಡ್ತಾ ಇದ್ವಿ ನಾವು.
ಹೌದು, ಅವಾಗ ಮಾಡಿದ್ರು. ಹೌದು, ಇಂಟ್ರೊಡ್ಯೂಸ್ ಮಾಡಿ. ಹೌದು. ಕ್ಯೂ ಕ್ಯೂ
ಈಗ ಅದೇ ಥರದ ಒಂದು ಇದನ್ನು ಕೊಟ್ಟಿದ್ದಾರೆ, ಆಫರ್ ಕೊಟ್ಟಿದ್ದಾರೆ, ಹಾಗಾಗಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂಥೇಳಿ.
ಬೆಸ್ಟ್ ಆಫರ್. ಖಂಡಿತ. ಇದ್ರ ಜೊತೆಗೆ ಅದೇ BMTC ವಾಹನ ಚಾಲಕರು ಮಾತ್ರ ಹೊಣೆಗಾರರಾಗಲ್ಲ, ದ್ವಿಚಕ್ರ ವಾಹನಗಾರರು, ಅದರಲ್ಲೂ ಯೂತ್ಸು ತುಂಬ ಎರ್ರಬಿರಿಯಾಗಿ ವಾಹನ ಇರಲ್ಲ, ಫೋನು ಹಿಂಗೆ.
ತುಂಬ ಎರ್ರಬಿರಿ, ಹೆಲ್ಮೆಟ್ ಇರಲ್ಲ, ಮೂರು ಮೂರು ಜನ ನಾಲ್ಕು ನಾಲ್ಕು ಜನ ಕೂತಿರ್ತಾರೆ, ಫೋನ್ನಲ್ಲಿರ್ತಾರೆ. ಆಮೇಲೆ ಇದು ಏನದು ಹೆಚ್ಚಿನ ಪ್ರಮಾಣದಲ್ಲಿ ನಾನು ಗಮನಿಸಿರೋದು ಉತ್ತರ ಬ್ಯಾಂಗ್ಳೂರ್ನಲ್ಲಿ ಈ ಕಂಟೋನ್ಮೆಂಟ್ಗೆ ಕನೆಕ್ಟ್ ಆಗುತ್ತಲ್ಲ ಫ್ರೇಸರ್ ಟೌನಿಂದ ಬರುವಂಥ ರೋಡು ಅದಿರಬಹುದು, ಇನ್ನೂ ಸಾಕಷ್ಟು ಟ್ಯಾನ್ರಿ ರೋಡ್ ಇರ್ಬೋದು, ತುಂಬ ರೋಡ್ಗಳು ಅಲ್ಲಿ ನಿಮ್ಮ ವಾಹನ ಚಲಾಯಿಸೋದು ಅಂತ ಹೇಳಿದ್ರೆ ಭಾಳ ರಿಸ್ಕಿ ಅದು.
ರಿಸ್ಕಿ
ಅದರಲ್ಲೂ BMTC ಅವ್ರು ಅಡ್ಡ ಬರ್ತಾರೆ, ಓವರ್ಟೇಕ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಮಾಡ್ತಾರೆ,
ಆಮೇಲೆ BMTC ಬಸ್ಗೆ ಅಡ್ಡಗಟ್ಟಿ ಏನೋ ನೀನು ನಿಂದೇನೋ ಅಂತ ಹೇಳಿ BMTC bus ಚಾಲಕರನ್ನ ಅಲ್ಲ ಕ್ವೆಶ್ಚನ್ ಅಲ್ಲ ಹೊಡೆಯೋದಕ್ಕೆ ಹೋಗ್ತಾರೆ.
ಅಡ್ಡ. ಹೌದು, ಕ್ವಶನ್ ಮಾಡ್ತಾರೆ, ಹೋಗ್ತಾರೆ.
ಅವರ ಜೀವನ ಕೈಯಲ್ಲಿ ಹಿಡ್ಕೊಂಡು ಹೋಗ್ತಾರೆ ಆ ಕಡೆ ಹೋಗೋರು. ನಾನು ಅದನ್ನು, ಯಾಕಂದರೆ ನಾನು ಆ ಕಡೆಯಿಂದನೇ ಬರೋಳಾದ್ರಿಂದ ನಾನು ಅದನ್ನು ನೋಡಿದ್ದೀನಿ. ತುಂಬ ಕಷ್ಟ. ಸಾರ್ವಜನಿಕರು ಇದು ನಮ್ಮ ಸೇವೆಗಾಗಿ ಇರುವಂತಹ ಒಂದು ಏನು ಅನುಕೂಲ, ಒಂದು ಸೌಲಭ್ಯ ಸರ್ಕಾರದ ಕಡೆಯಿಂದ.
ಹೌದು ಹೌದು
ಇದನ್ನು ನಾವು ಸರಿಯಾಗಿ ಬಳಸ್ಕೊಳ್ದೇ ಇದ್ರೆ, ಇದಕ್ಕೆ ನಾವು ಅಡಚಣೆ ಮಾಡಿದ್ರೆ ನಾವು ಅದನ್ನು ನಾವೇ ಅದನ್ನು ಕಳ್ಕೊಳ್ಳೋದು.
ಹೌದು, ಕಳ್ಕೊಂಡಂಗೆ ಆಗತ್ತೆ. ಕೆಲ ದಿನಗಳ ಹಿಂದೆ ಏನು ಕಸ ಸಂಗ್ರಹಣಾ ಲಾರಿಗಳಿಗೆ ಕೂಡ ಇದೇ ಥರದ ಅಪವಾದಗಳು ಒಂದಿಷ್ಟು ಬಂದಿತ್ತು.
ಹ್ಞೂ
ಕಸ ಸಂಗ್ರಹಣಾ ಲಾರಿಗಳಿಗೆ ಸಿಲುಕಿ ಸತ್ರು, ಅವರು ಎರ್ರಬಿರಿ ವಾಹನ ಚಾಲನೆ ಮಾಡಿದ್ರು.
ಹ್ಞೂ ಕಾಣಲ್ಲ ಅವ್ರಿಗೆ, ಗೊತ್ತಾಗಲ್ಲ ಅವ್ರು ಎಷ್ಟು ಎತ್ತರದಲ್ಲಿ ಇರ್ತಾರೆ.
ಹೌದು, ಹೈಟಲ್ಲಿ ಇರುತ್ತೆ, ನಾವು ಸೈಡಲ್ಲಿ ಹೋಗುವಾಗ ಗೊತ್ತಾಗಲ್ಲ.
ಇವಾಗ ಇದಿದೆಯಲ್ಲ ಸಿಮೆಂಟ್ ಮಿಕ್ಸರು ಇವೆಲ್ಲ ಇದೆಯಲ್ಲ, ಇವುಗಳಿಗೆ ಗೊತ್ತಾಗಲ್ಲ.
ಮಿಕ್ಸರ್. ಹೌದು ಹೌದು
ನಾವು ಆ ಸಿಮೆಂಟ್ ಮಿಕ್ಸರು, ಇದು ಲಾರಿ ಅಥವಾ ಈ BMTC bus ಇವೆಲ್ಲ ಬರ್ತೀವಿ ಅಂತ ಹೇಳಿದ್ರೆ ನಮ್ಮದು ಹೊಣೆಗಾರಿಕೆ ಇದೆ, ಯಾವ ರೀತಿ ನಾವು ಹೋಗಬೇಕು ಅಂತ ಅನ್ನೋದು.
ಹೌದು, ಹೋಗಬೇಕು ಅನ್ನುವಂಥದ್ದು. ಸೊ ಹಾಗೆ ಏನು BMTC ವಾಹನ ಚಾಲಕರು ಕೂಡ ಅವ್ರೇನು ಬೇಕು ಬೇಕು ಅಂತ ಹೇಳಿ ಯಾರ ಮೇಲೂ ಹೋಗಿ ಆಕ್ಸಿಡೆಂಟ್ ಮಾಡಲ್ಲ. ಅವರಿಗೆ ಎಷ್ಟು ಸಾಧ್ಯವೋ ಅಷ್ಟು ಅವಾಯ್ಡ್ ಮಾಡಲಿಕ್ಕೆ ಪ್ರಯತ್ನ ಮಾಡಿರ್ತಾರೆ.
ಮಾಡ್ತಾರೆ.
ಏನು ಒಂದ್ಸಲ ಗ್ರಹಚಾರ ಅಂತ ಹೇಳ್ತೀವೋ ಅಥವಾ
ಹಾಗಂತ ನಮ್ಮ BMTC ಅಣ್ಣ ತಮ್ಮಗಳೇನು ಬಹಳ ಅಂತ ಏನು ಇಲ್ಲ.
ಸಾಚ ಅನ್ನುವಂಥನೂ ಇಲ್ಲ, ಅವ್ರವರಿಗೆ ಕಾಂಪಿಟೇಷನ್ ಮೇಲೆ ಓಡಿಸ್ತಾ ಇರ್ತಾರೆ.
ಅವರು ಲೆಫ್ಟಿಂದ ರೈಟಿಗೆ ಬರ್ತಾರೆ, ರೈಟಿಂದ ಅವರು ಜಿಗ್ಜಾಕಲ್ಲಿ ಓಡಿಸ್ತಾರೆ. ಅಬಾ ಬಾಬಾ, ಅವರ ವಾಹನ ಚಾಲನಾ ಚಾತುರ್ಯಕ್ಕೆ ಏನು ಹೆಂಗೆ ಕೊಂಡಾಡಬೇಕು.
ಹೌದು. ಆಮೇಲೆ ಎರಡು BMTC ಇತ್ತು ಅಂದ್ರೆ ಅವರಿಬ್ಬರಿಗೆ ಕಾಂಪಿಟೇಷನ್ ಮೇಲೆ ನಾನು ನಾನು ಅಂತ ನಾನು ಮುಂಚೆ.
ಯಾಕೆ ಅಂತ ಹೇಳೋ, ಅವ್ರಿಗಿಂತ ಮುಂಚೆ ನಾವು ಹೋಗಬೇಕು, ನಮಗಿಂತ ಮುಂಚೆ ಅವರು ತಲುಪಬೇಕು ಅಂತ ಇದು ಇದೆ.
ಹೌದು, ಅದನ್ನು ನೋಡಿದೀವಿ ನಾವು.
ಬಟ್ ಎಲ್ಲಕ್ಕಿಂತ ಮುಖ್ಯವಾಗಿ ಅವರವರ ಡಿಪೋಗಳಲ್ಲಿ ಇರೋವಂಥ ಒಂದು ಏನದು ಹರಾಸ್ಮೆಂಟ್ ಇದೆ ಎಲ್ಲ ಚಾಲಕರಿಗೆ, ಇವ್ರಿಗೆ, ಕಂಡಕ್ಟರ್ಗಳಿಗೆ ಎಲ್ಲಾನು.
ಹೌದು, ಕಂಡಕ್ಟರ್ಗೆ.
ಈ ಹರಾಸ್ಮೆಂಟನ್ನು ತಪ್ಪಿಸೋದ್ರ ಬಗ್ಗೆನೂ BMTC ಆಡಳಿತ ವರ್ಗ ಖಂಡಿತ ಕ್ರಮ ಕೈಗೊಳ್ಳಬೇಕು. ಆಮೇಲೆ ಇದ್ರ ಬಗ್ಗೆ ಗಮನ ಹರಿಸ್ಬೇಕು.
ಹೌದು
ಸಚಿವ ರಾಮಲಿಂಗಾರೆಡ್ಡಿ ಅವರಂತೂ ಇದ್ರ ಬಗ್ಗೆ, ಯಾಕೆಂದರೆ ಅವರು ತುಂಬ ಒಳ್ಳೆಯ ಸಚಿವರು ಅಂತ ಎಲ್ಲರೂ ಕೊಂಡಾಡ್ತಾರೆ.
ಹೌದು
ಅವರ ಒಳ್ಳೆತನ ಈ ಒಂದು ವಿಷಯದ ಬಗ್ಗೆನೂ ಗಮನ ಹರಿಸುವಂತೆ ಆಗಬೇಕು.
ಹೌದು. ಹಾಗೆ ಆ ಸಿಬ್ಬಂದಿಗಳಿಗೆ ಒತ್ತಡ ಕೂಡ ಅಷ್ಟೇ ಮಟ್ಟದಲ್ಲಿ ಇರುತ್ತೆ.
ಹೌದು ಹೌದು, ಇದೆ ನಮಗೆ.
ನಮ್ಮ ಜ್ಞಾನದೀಪ್ತಿ ಕಾರ್ಯಕ್ರಮ
ನಾವು ಇತ್ತೀಚೆಗೆ ನಮ್ಮ ಸಂಸ್ಥೆಯಿಂದ, ನಮ್ಮ ಲೋಕ ಶಿಕ್ಷಣ ಟ್ರಸ್ಟ್ನಿಂದ ಶಿಕ್ಷಕರಿಗೆ ಒಂದು ಒತ್ತಡ ನಿವಾರಣೆಗಾಗಿ ಮನೋಕೌಶಲ್ಯ ಅಭಿವೃದ್ಧಿ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾಗ, ಇದಕ್ಕೆ ಸಂಬಂಧಿಸಿದಂಗೆ ನಾವು ಹೈಕೋರ್ಟ್ಗೆ ನ್ಯಾಯಾಧೀಶರನ್ನ ಕರೆಯೋದಕ್ಕೆ ಹೋದಾಗ, ಆಮಂತ್ರಣ ಮಾಡೋದಕ್ಕೆ ಅಂತ ಹೋದಾಗ ಅಲ್ಲಿ ಪೊಲೀಸರೆಲ್ಲ ಕೇಳ್ಕೊಳ್ತಿದ್ರು, ದಯಮಾಡಿ ನಮಗೆ ಪೊಲೀಸರಿಗೆ ಈ ಥರದ ಒಂದು ಕಾರ್ಯಾಗಾರ ಮಾಡಿ ಅಂತ.
ನಮಗೆ
ಅದೇ ತರಹ ಇವರು ಏನು BMTC bus ಚಾಲನಾ ಸಿಬ್ಬಂದಿ ಹಾಗೂ ಇವರಿಗೆ ಕಂಡಕ್ಟರ್ಗಳಿಗೆ, ನಿರ್ವಾಹಕರಿಗೆ ಈ ತರಹದ ಒಂದು ಒತ್ತಡ ನಿವಾರಣಾ ಇದನ್ನು ಮಾಡಬೇಕು ಅಂಥೇಳಿ ನಾವು ಒಂದು ಖಾಸಗಿ ಸಂಸ್ಥೆಯಾಗಿ ನಾವು ನಮ್ಮ ಒಂದು ಜವಾಬ್ದಾರಿಯನ್ನು ಮಾಡಿದ್ವಿ.
ಸಿಬ್ಬಂದಿಗಳಿಗೆ. ಕಂಡಕ್ಟರ್ ಬೇಕಾಗತ್ತೆ. ಪ್ರಯತ್ನ. ಹೌದು
ಸರ್ಕಾರ ಕೂಡ ತನ್ನ ತನ್ನ ವಿಭಾಗಗಳಿಗೆ, ಅಂದರೆ ಆಯಾ ವಿಭಾಗಗಳು ತಮ್ಮ ತಮ್ಮ ಸಿಬ್ಬಂದಿಗಳಿಗೆ ಈ ತರಹದ ಒಂದು ಒತ್ತಡವನ್ನು ನಿವಾರಣಾ ಒಂದು ಕ್ರಮಗಳನ್ನು ಕೈಗೊಳ್ಳೋಕ್ಕೆ ಕಾರ್ಯಾಗಾರ ಏರ್ಪಡಿಸ್ಬೋದು.
ಹೌದು. ನಿವಾರಣಾ
ಏನು ಮನೋಕೌಶಲ್ಯ, ಮನೋಕ್ಷೇಮ ಕೌಶಲ್ಯ ಅಭಿವೃದ್ಧಿ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇದು ಹೈ ಟೈಮ್ ಅವರು ಇದ್ರ ಕಡೆ ಗಮನ ಹರಿಸೋದು ಅಂತ ನನಗನ್ಸುತ್ತೆ.
ಕ್ಷೇಮ ಕೌಶಲ್ಯ. ಹೌದು ಹೌದು. ಸೊ ಇದಿಷ್ಟು ನಮ್ಮ BMTC ವಿಚಾರವಾಗಿ ನಡೆಸಿದ ಚರ್ಚೆಯಾಗಿತ್ತು.
ಹೌದು,
ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಹೊಸ ವಿಚಾರದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇವೆ. ನಮಸ್ತೆ.
ನಮಸ್ಕಾರ.